ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ವ್ಯಾಪ್ತಿಯ ಬೈರನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮಕ್ಕಳಿಗೆ ಎಸ್ಡಿಎಂಸಿ ವತಿಯಿಂದ ಉಚಿತ ನೋಟ್ಬುಕ್ ವಿತರಣೆ. ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ವ್ಯಾಪ್ತಿಯ ಬೈರನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ವತಿಯಿಂದ ಉಚಿತ ನೋಟ್ಬುಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷ ಎಎಸ್ ಶಿವಲಿಂಗಪ್ಪ, ನಾನು ಪ್ರೌಢಶಾಲೆಯ ದಿನದಿಂದ ಬಡ ಸ್ನೇಹಿತರಿಗೆ ತನ್ನ ಮನೆಯಲ್ಲಿ ನನಗೆ ಕೊಡಿಸಿದ್ದ ನೋಟ್ಬುಕ್ಗಳನ್ನು ನೀಡುತ್ತಿದ್ದೆ. ಬಡ ಮಕ್ಕಳು ಕೂಡ ಕನ್ನಡ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಇಂಗ್ಲಿಷ್ ಮಾಧ್ಯಮ ಕಲಿಯಲೆಂದು ಕಳೆದ ಹನ್ನೆರಡು ವರ್ಷಗಳ ಹಿಂದೆ ನನ್ನ ಹುಟ್ಟೂರಿನಲ್ಲಿ ಪ್ರಥಮವಾಗಿ ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭಿಸಲು ಶಿಕ್ಷಣ ಇಲಾಖೆಗೆ ಮನವಿ ಮಾಡಿ ಪ್ರಯತ್ನಿಸಿ ಯಶಸ್ವಿ ಮಾಡಿದೆವು. ಅದರ ಫಲವಾಗಿ ನೀವೆಲ್ಲ ಶಾಲೆಯಲ್ಲಿ ಕಲಿತು ದೊಡ್ಡ ವ್ಯಕ್ತಿಗಳಾಗಿ ಸಮಾಜಕ್ಕೆ ಕೊಡುಗೆಯಾಗಿ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿ ಇತರೆ ವಿಷಯಗಳನ್ನು ಪ್ರಸ್ತಾಪಿಸಿದರು. ಈ ಸಂದರ್ಭದಲ್ಲಿ ಬೈರನಹಳ್ಳಿ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಮಂಜಯ್ಯ, ಸದಸ್ಯರಾದ ಪ್ರಕಾಶ್, ಅಜಯ್, ಮಾಜಿ ಎಸ್ಡಿಎಂಸಿ ಉಪಾಧ್ಯಕ್ಷ ನೀಲಮ್ಮ, ಶ್ರೀನಿಧಿ, ಶಿಕ್ಷಕರಾದ ರಾಜು, ಆಶಾ, ಗ್ರಾಮಸ್ಥರಾದ ಬಸವರಾಜ್ ಕೆಎಂ ಹಾಗೂ ಶಾಲಾ ಆಡಳಿತ ಮಂಡಳಿ ಮತ್ತು ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ದುಡ್ಡು ತಗೊಂಡು ನಮ್ಮ ಅಪ್ಪ ಮನೆಯೇ ದುಡ್ಡು ಅಂತ ಕೊಡ್ತೀನಿ, ನಿಮ್ ತಗ ಯಾರು ಒಂದು ರೂಪಾಯಿ ಸಂಬಂಧ. ಮತ್ತೆ ಎಷ್ಟೆಷ್ಟು ಕೊಡ್ತೀರಪ್ಪ ನೀವು ಅಂತ ನಾನು ಕೇಳಿದೆ ವೈಯಕ್ತಿಕವಾಗಿ. ಅವ್ರ ಒಬ್ರಂದ್ರೆ ಐನೂರು ಕೊಡ್ತೀನಿ ಅಂದ್ರು, ಇರೋದ ಹತ್ತೊಂಬತ್ತು ಜನ, ಒಬ್ರು ಒಂದ್ ಸಾವಿರ ಕೊಡ್ತೀವಿ ಅಂದ್ರು, ಅದ್ರ ಕೊಡೋದು ಬರೀ ನಾಲ್ಕೇ, ಮೂವತ್ತಾರು ಸಾವಿರ ರೂಪಾಯಿ ಖರ್ಚು ಬಂತು. ಆಮೇಲೆ ಕೆಲವು ತೆರ್ಕಂಡಿಂದ ಮಕ್ಳು ಬರೋದು, ಮೇಡಮ್ ಇವ್ರು ಯಾಕೆ ಮಕ್ಳು ಹೊರ ಕೂತ್ಕೊಂಡ್ರೆ ಅಂತ ಕೇಳಿ, ಯಾವ ಎಸ್ ಸಿ ಎಸ್ ಟಿ ಮಕ್ಕಳು ಅವ್ರ ಇರ್ತಕ್ಕೆ ಬಟ್ಟೆ ತರಕ್ ದುಡ್ಡಿಲ್ಲ ಅಂತೆ, ಹಂಗ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾವ, ರಿಸರ್ಚ್ ಕೆಲಸ ಮೇಡಮ್ ಅದೆಷ್ಟೇ ಬಟ್ಟೆ ತರ್ಬೋದು ನಾನು ಕೊಡ್ತೀನಿ ಮಾಡ್ತೀನಿ. ಹನ್ನೊಂದು ಸಾವಿರ ರೂಪಾಯಿ ಯೂನಿಫಾರ್ಮ್ ಬಟ್ಟೆ ನಾನೇ ಕೊಡ್ತೀನಿ ಮಕ್ಕಳಿಗೆ. ಮಕ್ಳಿಗೆ ಕೊಡ್ಸಿ ಮುಂದೆ ಮಾಡ್ತಿದ್ದೆ. ಯೂನಿಟ್ ಮಾಡಿಸಿ ಇಡೀ ನಮ್ಮ ತಾಲೂಕಿನ ಯಾರು ಮಾಡಿಸಿಲ್ಲ, ಸರ್ಕಾರಿ ಆ ಟೈಪ್ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಕರೆಸಿ ಗ್ರ್ಯಾಂಡ್ ಫಂಕ್ಷನ್ ಮಾಡಿ ಅವಾಗ ನಾನು ಘೋಷಣೆ ಮಾಡಿದ್ದೆ. ನಾನು ಓದಕ್ರಲ್ಲಿ ನೂರ ಎಂಬತ್ತು ಮಕ್ಳಿದ್ವು, ನೂರ ಎಂಬತ್ತು ಮಕ್ಕಳು ಬರ್ತಕ್ಕ ನಾನು ಇಲ್ಲೇ L K G U K G ಪ್ರಾರಂಭ ಮಾಡೇ ಮಾಡ್ತೀನಿ, ಜೂನ್ ತಿಂಗಳು ಓಪನ್ ಮಾಡಿ ನೂರ ಎಂಬತ್ತು ಮಕ್ಳು ಆ ಓದಕ್ಕೆ ಎಷ್ಟು ಮಕ್ಳು ಅಷ್ಟೇ ಮಕ್ಳು ಇರ್ಬೇಕು. ನಾನು ಬರೀ ಮೂವತ್ತೆರಡು ಮಕ್ಳು ಇದ್ದ ಅಷ್ಟೇ ನಾನು ನಾನು ಅಧ್ಯಕ್ಷರಾಗ. ಆ ರೀತಿ ಆತಟ್ಟು ಜೂನ್ ತಿಂಗಳು ಓಪನ್ ಮಾಡ್ತೀನಿ ಅಂತ ಹೇಳಿ ನನ್ನ ಕೈಯಿಂದ ಆದಷ್ಟು S T S D M C ಅವರು ನಾವು ಜೊತೆ ಕೈ ಜೋಡಿಸಿ ಕೈ ಜೋಡಿಸಿ ಒಬ್ಬರು ಬರಲಿಲ್ಲ ಎಸ್ ಡಿ ಎಂ ಜೊತೆಗೆ. ನಾನು ಒಬ್ಬನೇ ಪ್ರಯತ್ನ ಪಟ್ಟು ಆಮೇಲೆ ಎಲ್ಲ ಕಡೆ ದಾನಿಗಳು ನೋಡಕ್ಕಿದ್ದೆ. ನಾವು ಅಧ್ಯಕ್ಷರಿಂದ ನಾನು ನೀವು ಓಪನ್ ಮಾಡಿ ನಾವು ಎರಡು ಸಾವಿರ ಕೊಟ್ಟು ಮೂರು ಸಾವಿರ ರೂಪಾಯಿ ಸಾಕು ಅವನ್ನೇ ಕೊಡ್ತೀವಿ ಅಂತ ಹೇಳಿ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ದುಡ್ಡು ಅದು. ಆಮೇಲೆ ಸಂತಕ್ಕೆ ಒಂದು ವರ್ಷ ನಮ್ಮ ನಾಳೆ ಬೇರೆ ಊರ ಮಕ್ಕಳಿಗೆ ನಾಲ್ಕು ಸಾವಿರ ಫೀಸ್ ಮಾಡಿದೆ, ನಮ್ಮೂರಲ್ಲಿ ಎರಡು ಸಾವಿರ ಫೀಸ್ ಮಾಡಿ ನಾನು ಎಲ್ ಕೆ ಜಿ ಪ್ರಾರಂಭ ಮಾಡಿ ಇಡೀ ನಮ್ಮ ಸ್ಟೇಟ್ ಹೆಸರು ಮಾಡ್ಬೇಕಂತ ಹೇಳಿ ಮಾಧ್ಯಮದ ಎಲ್ಲ ಟಿ ವಿಯಲ್ಲಿ ಕರೆಸಿದ್ದೆ ನಾನು. ಮಾಧ್ಯಮ ಕರೆಸಿ ಎಮ್ ಎಲ್ ಎ ಕರೆಸಿ ಎಮ್ ಎಲ್ ಎ ಕರೆಸಿದ ಮೇಲೆ ಆಮೇಲೆ ಅವರು ಘೋಷಣೆ ಮಾಡಿ ನೋಡ್ಬಿಡ್ರೆ ನೀವು ಬಂದಿರ ಎಮ್ ಎಲ್ ಎ, ನೀವು ಹೆಂಗೆ ಇಲ್ಲಿ ಮುರಾರ್ಜಿ ಓಪನ್ ಮಾಡಕ್ಕಂತ ನಾವು ಎಲ್ ಕೆ ಜಿ ಪ್ರಾರಂಭ ಮಾಡ್ತೀವಿ, ಒಂದ್ ಏನಾದ್ರು ನೀವು ಘೋಷಣೆ ಮಾಡಿ ಇಲ್ಲಿಂದ ತಗೋಬೇಕು.
ಆಮೇಲೆ ಇದರ ತಹಸೀಲ್ದಾರ್ಗಳು ಬಿ ಒ ಅಷ್ಟು ಬಂದ್ರು. ಆಮೇಲೆ ಇದಕ್ಕೆ ಏನು ಅನುಕೂಲ, ನಮ್ಮ ಶಾಲೆ ಏನು ಕೊಡಕ್ಕಾಗಲ್ಲ ಅಂತಂದ್ರು. ಆಮೇಲೆ ಎಮ್ ಎಲ್ ಎ ಅಂದ್ರು, ಅದ್ ಯಾರು ಬರ್ಲಿ ನಾನು ಒಂದ್ ಎರಡು ಲಕ್ಷ ಕೊಡ್ತೀನಿ, ಅವ್ನು ಏನ್ ಮಾಡ್ತಾರೆ ಮಾಡಿ ನಾನು ನೋಡ್ತೀನಿ ಅಂದ್ರು. ಅದೇ ಮೂಮೆಂಟ್ಗೆ ಆಮೇಲೆ ಅಲ್ಲಿ ಡೆಸ್ಕ್ಗಳನ್ನ ಡೆಸ್ಕ್ಗಳು ಗಾರ್ಡೇಜ್ ಬೀರು ಅಷ್ಟು ತರಿಸಿದೆ. ಆಮೇಲೆ ನಾನು ನೋಡ್ಕೊಂಡ್ ಆಮೇಲೆ ಬಿ ಒ ಎಲ್ಲ ರಾಜಶೇಖರ್ ಬಿ ಅಂತ ಇದ್ರು, ಅವ್ರು ಒಳ್ಳೆ ಮನುಷ್ಯ. ಆಮೇಲೆ ಅಲ್ಲಿ ಕೆಲವ್ರು ಹೋದ್ರು, ಸರ್ ಇದು ಯಾವ ರೀತಿ ಉಳಿಸ್ಕೊಂತ ಈ ಥರ ಮಾಡಿದ್ರಂತಲ್ಲ, ಇದೇನ್ ಸರ್ ಅಂತ ಕೇಳಿದ್ರು. ಅವ್ರು ನನಗಿದ್ರ ಪಕ್ಕ ಮಾಹಿತಿ ಇರಲಿಲ್ಲ, ಶಿವಲಿಂಗಪ್ಪ ಅಂತ ಮಾಹಿತಿ ಕೊಡ್ತಾರೆ, ಇಲ್ಲಿ ಪಾಂಪ್ಲೆಟ್ಸ್ ಐತಿ, ಇದೇ ರೀತಿ ಪಾಂಪ್ಲೆಟ್ಸ್ ಮಾಡಿಸಿ ಸೀದಾ ಅವ್ರ ಹೋರಿ ಅಂತ ಪಾಪ ಎಲ್ಲ ತಾಲೂಕಿನಾಗ L K G U K G ಪ್ರಾರಂಭ ಮಾಡೋದು ನಮ್ಮೂರಿಗೆ ಬರಕತ್ತಿದ್ರು. ಯಾವ ರೀತಿ ಮಾಡ್ತಾ ಇದೀಯ ಅಂತ ಹೇಳಿ, ಇಲ್ಲಪ್ಪ ನಾನು ಈ ರೀತಿ ಮಾಡ್ತಾ ಇದೀನಿ, ಯಾಕಂದ್ರೆ ಬಡವ್ರ ಮಗ ಎಜುಕೇಶನ್ ಹೋರಾಟ ಮಾಡ್ತೀನಿ ಅಂತ ಹೇಳಿ ಮಾಡುವ ಇವಾಗ ಒಂಬತ್ತು ಕಾನ್ವೆಂಟ್ಗೆ ಎರಡು ಲಕ್ಷ ಅನುದಾನ ಕೊಡಿಸಿದ್ದೆ ನಾವು. ಎರಡು ಲಕ್ಷ ಅನುದಾನ ಕೊಡಿಸಿ ಕೆಲವು ಶಾಲೆಗಳಿಗೆ ಮತ್ತೆ ಡಿ ಸಿ ತಗ ಡೈರೆಕ್ಟ್ ಹೋಗಿ ಡಿ ಸಿ ಎ ಕೊಡಕ್ ಬರಲ್ಲ ಸರ್, ನಾವು ಸರ್ಕಾರಿ ಶಾಲೆ ಬೆಳೆಸ್ತಾ ಇರೋದು, ಆಮೇಲೆ ನಮ್ಮ ವೈಯಕ್ತಿಕ ಕೊಡ್ತಾ ಇಲ್ಲ, ಯಾವ್ದು ಕೋ ನಿಮ್ಗೆ ಆರ್ಡರ್ ಆಗಿಲ್ಲ ಮ್ಯಾಗಿನ ಸರ್, ಆರ್ಡರ್ ಆಗಾಕತ್ತಿ, ಇವತ್ತು ನಾವು ಫೌಂಡೇಶನ್ ತಕ್ಕ ಮನೆ ಕಟ್ಟಬಹುದು, ಮನೆ ಕಟ್ಟಿ ಫೌಂಡೇಶನ್ ಮಾಡಕ್ ಬರಲ್ಲ ಸರ್, ಆಗ ಎಷ್ಟು ಬೇಕು ಸರ್, ನಮ್ದು ಎರಡು ಎರಡು ಲಕ್ಷ ಬೇಕೇ ಬೇಕು ಅಂತ ಹೇಳಿ ಆಮೇಲೆ ನಾವು ಮೂರುವರೆ ಲಕ್ಷ ಬೇಕೇ ಕೇಳಿವ್ರಿ, ಮೂರು ಲಕ್ಷ ಕೊಡೋಕ್ಕಾಗಲ್ಲ, ಎರಡು ಲಕ್ಷ ಕೊಡ್ತೀವಿ ಅಂದ್ರೆ ಪಾಪ ಹಂಗಂದ್ ಹದಿನೈದು ದಿವಸ ಮತ್ತೆ ಎರಡು ಲಕ್ಷ ಬಿಡುಗಡೆ ಮಾಡಿದ್ರು. ಒಂದು ಹದಿಮೂರು ಕಾನ್ವೆಂಟಿ ಮತ್ತು ಡಿ ಸಿಂದ ಒಂದು ಎರಡು ಲಕ್ಷ ತಗೊಂಡ್ಬಂದು ಆಮೇಲೆ ನಾನು ಪ್ರೈವೇಟ್ ಮಾಡ್ಕೊಂಡು ಗಾಡಿ ಮಾಡ್ಕೊಂಡೆ, ಗಾಡಿ ಮಾಡ್ಕೊಂಡು ಒಂದ್ ವರ್ಷ ಒಂದೂವರೆ ಲಕ್ಷ ಬರೀ ಗಾಡಿ ಬರೀ ಅಂತಂದ್ರೆ ನಿಮ್ಗೆ ಯಾಕೆ ಒಂದೂವರೆ ಲಕ್ಷ ಕೊಡ್ಬೇಕು, ನಾನೇ ಸ್ವಲ್ಪ ಗಾಡಿ ಮಾಡ್ಬೇಡ ಅಂತ ಹೇಳಿ ನಾನು ಅಡಿಕೆ ಕೇಳಿ ಕೊಟ್ಟೆ. ಒಂದು ಓಮಿನಿ ಮಾಡ್ಕೊಂಡೆ ನಾನು. ಓಮಿನಿ ಮಾಡ್ಕೊಂಡು ಕಲ್ಲಳ್ಳಿ ಇಟ್ಲಾಪುರ ತ್ಯಾರ್ಕಟ್ಟೆ ಮಾಡಿ ಎ ಡಿ ಎಸ್ ಮುಚ್ಚಿದೆ, ಕಲ್ಲಳ್ಳಿ ಕಾರ್ಮೆಂಟ್ ಮುಚ್ಚಿದೆ ನಾವು ಇಲ್ಲಿ ಬರೋ ಬಸ್ಗಳು ಮುಚ್ಚಿದೆ. ಆ ರೀತಿ ಮಾಡಿ ಒಳ್ಳೆ ಸ್ಟ್ಯಾಂಡ್ ಮಾಡಿದೆ. ಆವಾಗ ಊರ ರಾಜಕೀಯ ಹುಟ್ಬಿಡ್ತು. ಏ ಅವನು ಜೆ ಡಿ ಎಸ್ ಕಾಂಗ್ರೆಸ್ ಬಿಜೆಪಿ ಅಂತ ಹುಟ್ಟಿ ಅಂತ ನೀವು ಮಾಡ್ತಾರೆ ಮಾಡ್ರಪ್ಪ ಅಂತಂದ್ರೆ ನಾನು ಹಂಗೆ ಸ್ನೋ ಸ್ನೋತು ನಾ ಆಮೇಲೆ ನಮಗೆ ಉಮಾಶಂಕರ್ ಅಂತ.